ಎರಡರ ಮಗ್ಗಿ ಎರಡು ಒಂದ್ಲಿ ಎರಡು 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 ನಾಲ್ಕು ಎರಡು ಮೂರ್ಲಿ ಆರು ಎರಡು ನಾಲ್ಕ್ಲಿ ಎಂಟು ಎರಡು ಐದುಲಿ ಹತ್ತು ಎರಡು ಆರ್ಲಿ ಹನ್ನೆರಡು ಎರಡು ಏಳ್ಲಿ ಹದಿನಾಲ್ಕು ಎರಡು ಎಂಟ್ಲಿ ಹದಿನಾರು ಎರಡು ಒಂಬತ್ಲಿ ಹದಿನೆಂಟು ಎರಡು ಹತ್ಲಿ ಇಪ್ಪತ್ತು ಮೂರರ ಮಗ್ಗಿ ಮೂರು ಒಂದ್ಲಿ ಮೂರು ಮೂರ್ ಎರಡು ಆರು ಮೂರ್ ಮೂರ್ಲಿ ಒಂಬತ್ತು ಮೂರ್ ನಾಲ್ಕ್ಲಿ ಹನ್ನೆರಡು ಮೂರ್ಐದ್ಲಿ ಹದಿನೈದು ಮೂರ್ ಆರ್ಲಿ ಹದಿನೆಂಟು ಮೂರ್ ಏಳಲಿ ಇಪ್ಪತ್ತೊಂದು ಮೂರ್ ಎಂಟ್ಲಿ ಇಪ್ಪತ್ನಾಲ್ಕು ಮೂರ್ ಒಂಬತ್ತು ಇಪ್ಪತ್ತೇಳು ಮೂರ್ ಹತ್ಲಿ ಮೂವತ್ತು ನಾಲ್ಕರ ಮಗ್ಗಿ ನಾಲ್ಕು ಒಂದ್ಲಿ ನಾಲ್ಕು ನಾಲ್ಕೆರಡು ಎಂಟು ನಾಲ್ಕು ಮೂರ್ಲಿ ಹನ್ನೆರಡು ನಾಕ್ ನಾಲ್ಕಲಿ ಹದಿನಾರು ನಾಕೈದ್ಲಿ ಇಪ್ಪತ್ತು ನಾ ನಾಕಾರ್ಲಿ ಇಪ್ಪತ್ನಾಲ್ಕು ಕೇಳಿ ಇಪ್ಪತ್ತೆಂಟು ನಾಕೆಂಟ್ಲಿ ಮೂವತ್ತೆರಡು ನಾಲ್ಕು ಒಂಬತ್ತು ಮೂವತ್ತಾರು ನಾಲ್ಕು ಹತ್ಲಿ ನಲವತ್ತು ಐದರ ಮಗ್ಗಿ ಐದು ಒಂದ್ಲಿ ಐದು ಐದು ಎರಡ್ಲಿ ಹತ್ತು ಐದ್ ಮೂರ್ಲಿ ಹದಿನೈದು ಐದ್ ನಾಲ್ಕು ಇಪ್ಪತ್ತು ಐದ್ ಐದ್ಲಿ ಇಪ್ಪತ್ತೈದು ಐದ್ ಆರ್ಲಿ ಮೂವತ್ತು ಐದು ಏಳ್ಲಿ ಮೂವತ್ತೈದು ಐದೆಂಟಲಿ ನಲವತ್ತು ಐದೊಂಬತ್ಲಿ ನಲವತ್ತೈದು ಐದು ಹತ್ಲಿ ಐವತ್ತು ಆರರ ಮಗ್ಗಿ ಆರ್ ಒಂದ್ಲಿ ಆರು ಆರ್ ಎರಡು ಹನ್ನೆರಡು ಆರ್ ಮೂರ್ಲಿ ಹದಿನೆಂಟು ಆರ್ ನಾಲ್ಕಲಿ ಇಪ್ಪತ್ತ್ನಾಲ್ಕು ಆರ್ ಐದ್ಲಿ ಮೂವತ್ತು ಆರ್ ಆರ್ಲಿ ಮೂವತ್ತಾರು ಆರ್ ಏಳ್ಲಿ ನಲವತ್ತೆರಡು ಆರ್ ಎಂಟ್ಲಿ ನಲವತ್ತೆಂಟು ಆರ್ ಒಂಬತ್ತು ಐವತ್ನಾಲ್ಕು ಆರು ಹತ್ಲಿ ಅರವತ್ತು ಏಳರಮಗ್ಗಿ ಏಳು ಒಂದ್ಲಿ ಏಳು ಏಳು ಎರಡ್ಲಿ ಹದಿನಾಲ್ಕು ಏಳು ಮೂರ್ಲಿ ಇಪ್ಪತ್ತೊಂದು ಏಳು ನಾಲ್ಕಲಿ ಇಪ್ಪತ್ತೆಂಟು ಏಳು ಐದ್ಲಿ ಮೂವತ್ತೈದು ಏಳು ಆರ್ಲಿ ನಲವತ್ತೆರಡು ಏಳು ಏಳಲಿ ನಲವತ್ತೊಂಬತ್ತು ಏಳೆಂಟ್ಲಿ ಐವತ್ತಾರು ಏಳೊ ಒಂಬತ್ತು ಅರವತ್ತ್ಮೂರು ಏಳತ್ಲಿ ಎಪ್ಪತ್ತು ಎಂಟರ ಮಗ್ಗಿ ಎಂಟೊಂದ್ಲಿ ಎಂಟು ಎಂಟೆರಡ್ಲಿ ಹದಿನಾರು ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಎಂಟ್ ನಾಲ್ಕಲಿ ಮೂವತ್ತೆರಡು ಎಂಟೈದು ನಲವತ್ತು ಎಂಟಾರಲಿ ನಲವತ್ತೆಂಟು ಎಂಟೇಳಿ ಐವತ್ತಾರು ಎಂಟೆಂಟಲಿ ಅರುವತ್ತ್ನಾಲ್ಕು ಎಂಟೊಂಬತ್ತು ಎಪ್ಪತ್ತೆರಡು ಎಂಟು ಹತ್ತಲಿ ಎಂಬತ್ತು ಒಂಬತ್ತರ ಒಂಬತ್ತರಮಗ್ಗಿ ಒಂಬತ್ತೊಂದಲಿ ಒಂಬತ್ತು ಒಂಬತ್ತೆರಡು ಹದಿನೆಂಟು ಒಂಬತ್ತ್ಮೂರಲಿ ಇಪ್ಪತ್ತೇಳು ಒಂಬತ್ನಾಲ್ಕಲಿ ಮೂವತ್ತಾರು ಒಂಬತ್ತೈಲಿ ನಲವತ್ತೈದು ಒಂಬತ್ತಾರಲಿ ಐವತ್ನಾಲ್ಕು ಒಂಬತ್ತೇಳಲ್ಲಿ ಅರುವತ್ತ್ಮೂರು ಒಂಬತ್ತೆಂಟ್ಲಿ ಎಪ್ಪತ್ತೆರಡು ಒಂಬತ್ತೊಂಬತ್ಲಿ ಎಂಬತ್ತೊಂದು ಒಂಬತ್ತು ಹತ್ಲಿ ತೊಂಬತ್ತು ಹತ್ತರ ಮಗ್ಗಿ ಹತ್ತೊಂದಲಿ ಹತ್ತು ಹತ್ತೆರಡು ಇಪ್ಪತ್ತು ಹತ್ಮೂರಲಿ ಮೂವತ್ತು ಹತ್ನಾಲ್ಕಲಿ ನಲವತ್ತು ಹತ್ತು ಹತ್ತೈದು ಐವತ್ತು ಅರವತ್ತು ಹತ್ತು ಹತ್ತೇಳಿ ಎಪ್ಪತ್ತು ಹತ್ತು ಹತ್ತೆಂಟಲಿ ಎಂಬತ್ತು ಹತ್ತೊಂಬತ್ತಲಿ ತೊಂಬತ್ತು ಹತ್ತಲಿ ನೂರು ಹನ್ನೊಂದರ ಮಗ್ಗಿ ಹನ್ನೊಂದು ಒಂದ್ಲಿ ಹನ್ನೊಂದು ಹನ್ನೊಂದು ಎರಡು ಇಪ್ಪತ್ತೆರಡು ಹನ್ನೊಂದು ಮೂರಲಿ ಮೂವತ್ತ್ಮೂರು ಹನ್ನೊಂದು ನಾಲ್ಕ್ಲಿ ನಲವತ್ನಾಲ್ಕು ಹನ್ನೊಂದು ಐದ್ಲಿ ಐವತ್ತೈದು ಹನ್ನೊಂದು ಆರ್ಲಿ ಅರವತ್ತಾರು ಹನ್ನೊಂದು ಏಳಲಿ ಎಪ್ಪತ್ತೇಳು ಹನ್ನೊಂದು ಎಂಟ್ಲಿ ಎಂಬತ್ತೆಂಟು ಹನ್ನೊಂದು ಒಂಬತ್ಲಿ ತೊಂಬತ್ತೊಂಬತ್ತು ಹನ್ನೊಂದು ಹತ್ಲಿ ನೂರ ಹತ್ತು ಹನ್ನೆರಡರ ಮಗ್ಗಿ ಹನ್ನೆರಡು ಒಂದ್ಲಿ ಹನ್ನೆರಡು ಹನ್ನೆರಡು ಎರಡುಲಿ ಇಪ್ಪತ್ನಾಲ್ಕು ಹನ್ನೆರಡು ಮೂರ್ಲಿ ಮೂವತ್ತಾರು ಹನ್ನೆರಡು ನಾಲ್ಕಲಿ ನಲವತ್ತೆಂಟು ಹನ್ನೆರಡು ಐದುಲಿ ಅರುವತ್ತು ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಹನ್ನೆರಡು ಏಳ್ಲಿ ಎಂಬತ್ನಾಲ್ಕು ಹನ್ನೆರಡು ಎಂಟ್ಲಿ ತೊಂಬತ್ತಾರು ಹನ್ನೆರಡು ಒಂಬತ್ತಲಿ ನೂರ ಎಂಟು ಹನ್ನೆರಡಕ್ಕೆ ನೂರ ಇಪ್ಪತ್ತು ಹದಿಮೂರರ ಮಗ್ಗಿ ಹದಿಮೂರು ಒಂದ್ಲಿ ಹದಿಮೂರು ಹದಿಮೂರು ಎರಡ್ಲಿ ಇಪ್ಪತ್ತಾರು ಹದಿಮೂರು ಮೂರ್ಲಿ ಮೂವತ್ತೊಂಬತ್ತು ಹದಿಮೂರು ನಾಲ್ಕ್ಲಿ ಐವತ್ತೆರಡು ಹದಿಮೂರು ಐದ್ಲಿ ಅರವತ್ತೈದು ಹದಿಮೂರು ಆರ್ಲಿ ಎಪ್ಪತ್ತೆಂಟು ಹದಿಮೂರು ಏಳು ತೊಂಬತ್ತೊಂದು ಹದಿಮೂರು ಎಂಟ್ಲಿ ನೂರ ನಾಲ್ಕು ಹದಿಮೂರು ನೂರ ಹದಿನೇಳು ಹದಿಮೂರತ್ಲಿ ನೂರ ಮೂವತ್ತು ಹದಿನಾಲ್ಕರ ಮಗ್ಗಿ ಹದಿನಾಲ್ಕು ಒಂದ್ಲಿ ಹದಿನಾಲ್ಕು ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು ಹದಿನಾಲ್ಕು ಮೂರ್ಲಿ ನಲವತ್ತೆರಡು ಹದಿನಾಲ್ಕು ನಾಲ್ಕು ಐವತ್ತಾರು ಹದಿನಾಲ್ಕೈದು ಎಪ್ಪತ್ತು ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು ಹದಿನಾಲ್ಕ ಏಳಲಿ ತೊಂಬತ್ತೆಂಟು ಹದಿನಾಲ್ಕೆಂಟ್ಲಿ ನೂರ ಹನ್ನೆರಡು ಹದಿನಾಲ್ಕು ಒಂಬತ್ತು ನೂರ ಇಪ್ಪತ್ತಾರು ಹದಿನಾಲ್ಕತ್ಲಿ ನೂರ ನಲವತ್ತು ಹದಿನೈದರ ಮಗ್ಗಿ ಹದಿನೈದು ಒಂದ್ಲಿ ಹದಿನೈದು ಹದಿನೈದು ಎರಡ್ಲಿ ಮೂವತ್ತು ಹದಿನೈದು ಮೂರ್ಲಿ ನಲವತ್ತೈದು ಹದಿನೈದು ನಾಲ್ಕಲಿ ಅರುವತ್ತು ಹದಿನೈದು ಐದು ಎಪ್ಪತ್ತೈದು ಹದಿನೈದು ಆರ್ಲಿ ತೊಂಬತ್ತು ಹದಿನೈದು ಏಳಲಿ ನೂರ ಐದು ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಹದಿನೈದು ಒಂಬತ್ಲಿ ನೂರ ಮೂವತ್ತೈದು ಹದಿನೈದತ್ಲಿ ನೂರ ಐವತ್ತು ಹದಿನಾರರ ಮಗ್ಗಿ ಹದಿನಾರು ಒಂದ್ಲಿ ಹದಿನಾರು ಹದಿನಾರು ಎರಡ್ಲಿ ಮೂವತ್ತೆರಡು ಹದಿನಾರು ಮೂರ್ಲಿ ನಲವತ್ತೆಂಟು ಹದಿನಾರು ನಾಲ್ಕಲಿ ಅರವತ್ನಾಲ್ಕು ಹದಿನಾರೈದ್ಲಿ ಎಂಬತ್ತು ಹದಿನಾರು ಆರ್ಲಿ ತೊಂಬತ್ತಾರು ಹದಿನಾರು ಏಳಲಿ ನೂರ ಹನ್ನೆರಡು ಹದಿನಾರು ಎಂಟ್ಲಿ ನೂರ ಇಪ್ಪತ್ತೆಂಟು ಹದಿನಾರು ಒಂಬತ್ತು ನೂರ ನಲವತ್ನಾಲ್ಕು ಹದಿನಾರತ್ಲಿ ನೂರ ಅರುವತ್ತು ಹದಿನೇಳರ ಮಗ್ಗಿ ಹದಿನೇಳು ಒಂದ್ಲಿ ಹದಿನೇಳು ಹದಿನೇಳು ಎರಡ್ಲಿ ಮೂವತ್ನಾಲ್ಕು ಹದಿನೇಳು ಮೂರ್ಲಿ ಐವತ್ತೊಂದು ಹದಿನೇಳು ನಾಲ್ಕಲಿ ಅರವತ್ತೆಂಟು ಹದಿನೇಳು ಐದುಲಿ ಎಂಬತ್ತೈದು ಹದಿನೇಳು ಆರ್ಲಿ ನೂರ ಎರಡು ಹದಿನೇಳು ಏಳ್ಲಿ ನೂರ ಹತ್ತೊಂಬತ್ತು ಹದಿನೇಳು ಎಂಟ್ಲಿ ನೂರ ಮೂವತ್ತಾರು ಹದಿನೇಳು ಒಂಬತ್ತು ನೂರ ಐವತ್ಮೂರು ಹದಿನೇಳು ಹತ್ಲಿ ನೂರ ಎಪ್ಪತ್ತು ಹದಿನೆಂಟರ ಮಗ್ಗಿ ಹದಿನೆಂಟು ಒಂದ್ಲಿ ಹದಿನೆಂಟು ಹದಿನೆಂಟು ಎರಡ್ಲಿ ಮೂವತ್ತಾರು ಹದಿನೆಂಟು ಮೂರಲಿ ಐವತ್ನಾಲ್ಕು ಹದಿನೆಂಟು ನಾಲ್ಕಲಿ ಎಪ್ಪತ್ತೆರಡು ಹದಿನೆಂಟು ಐದಲಿ ತೊಂಬತ್ತು ಹದಿನೆಂಟು ಆರ್ಲಿ ನೂರ ಎಂಟು ಹದಿನೆಂಟು ಏಳ್ಲಿ ನೂರ ಇಪ್ಪತ್ತಾರು ಹದಿನೆಂಟು ಎಂಟ್ಲಿ ನೂರ ನಲವತ್ನಾಲ್ಕು ಹದಿನೆಂಟು ಒಂಬತ್ತು ನೂರ ಅರವತ್ತೆರಡು ಹದಿನೆಂಟತ್ಲಿ ನೂರ ಎಂಬತ್ತು ಹತ್ತೊಂಬತ್ತರ ಮಗ್ಗಿ ಹತ್ತೊಂಬತ್ತೊಂದಲಿ ಹತ್ತೊಂಬತ್ತು ಹತ್ತೊಂಬತ್ತೆರಡು ಮೂವತ್ತೆಂಟು ಹತ್ತೊಂಬತ್ಮೂರಲಿ ಐವತ್ತೇಳು ಹತ್ತೊಂಬತ್ನಾಲ್ಕಲಿ ಎಪ್ಪತ್ತಾರು ಹತ್ತೊಂಬತ್ತೈದು ತೊಂಬತ್ತೈದು ಹತ್ತೊಂಬತ್ತಾರಲಿ ನೂರ ಹದಿನಾಲ್ಕು ಹತ್ತೊಂಬತ್ತೇಳಿ ನೂರ ಮೂವತ್ತ್ಮೂರು ಹತ್ತೊಂಬತ್ತೆಂಟ್ಲಿ ನೂರ ಐವತ್ತೆರಡು ಹತ್ತೊಂಬತ್ತೊಂಬತ್ತು ನೂರ ಎಪ್ಪತ್ತೊಂದು ಹತ್ತೊಂಬತ್ತಲಿ ನೂರ ತೊಂಬತ್ತು ಇಪ್ಪತ್ತರ ಮಗ್ಗಿ ಇಪ್ಪತ್ತೊಂದಲಿ ಇಪ್ಪತ್ತು ಇಪ್ಪತ್ತೆರಡುಲಿ ನಲವತ್ತು ಇಪ್ಪತ್ತ್ಮೂರಲಿ ಅರವತ್ತು ಇಪ್ಪತ್ನಾಲ್ಕಲಿ ಎಂಬತ್ತು ಇಪ್ಪತ್ತೈದುಲಿ ನೂರು ಇಪ್ಪತ್ತಾರಲಿ ನೂರ ಇಪ್ಪತ್ತು ಇಪ್ಪತ್ತೇಳಲಿ ನೂರ ನಲವತ್ತು ಇಪ್ಪತ್ತೆಂಟಲಿ ನೂರ ಅರುವತ್ತು ಇಪ್ಪತ್ತೊಂಬತ್ತು ನೂರ ಎಂಬತ್ತು ಇಪ್ಪತ್ತಲಿ ಇನ್ನೂರು ಇಪ್ಪತ್ತೊಂದರ ಮಗ್ಗಿ ಇಪ್ಪತ್ತೊಂದು ಒಂದ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಎರಡು ನಲವತ್ತೆರಡು ಇಪ್ಪತ್ತೊಂದು ಮೂರ್ಲಿ ಅರವತ್ತ್ಮೂರು ಇಪ್ಪತ್ತೊಂದು ನಾಲ್ಕಲಿ ಎಂಬತ್ನಾಲ್ಕು ಇಪ್ಪತ್ತೊಂದು ಐದಲಿ ನೂರ ಐದು ಇಪ್ಪತ್ತೊಂದು ಆರಲಿ ನೂರ ಇಪ್ಪತ್ತಾರು ಇಪ್ಪತ್ತೊಂದು ಏಳ್ಲಿ ನೂರ ನಲವತ್ತೇಳು ಇಪ್ಪತ್ತೊಂದು ಎಂಟಲಿ ನೂರ ಅರವತ್ತೆಂಟು ಇಪ್ಪತ್ತೊಂದು ಒಂಬತ್ತಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೊಂದು ಅಷ್ಟಲಿ ಇನ್ನೂರ ಹತ್ತು ಇಪ್ಪತ್ತೆರಡರ ಮಗ್ಗಿ ಇಪ್ಪತ್ತೆರಡು ಒಂದ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಎರಡಲಿ ನಲವತ್ತ್ನಾಲ್ಕು ಇಪ್ಪತ್ತೆರಡು ಮೂರಲಿ ಅರವತ್ತಾರು ಇಪ್ಪತ್ತೆರಡು ನಾಲ್ಕಲಿ ಎಂಬತ್ತೆಂಟು ಇಪ್ಪತ್ತೆರಡು ನೂರ ಹತ್ತು ಇಪ್ಪತ್ತೆರಡು ಆರಲಿ ನೂರ ಮೂವತ್ತೆರಡು ಇಪ್ಪತ್ತೆರಡು ಏಳಲಿ ನೂರ ಐವತ್ನಾಲ್ಕು ಇಪ್ಪತ್ತೆರಡು ಎಂಟಲಿ ನೂರ ಎಪ್ಪತ್ತಾರು ಇಪ್ಪತ್ತೆರಡು ಒಂಬತ್ತಲಿ ನೂರ ತೊಂಬತ್ತೆಂಟು ಇಪ್ಪತ್ತೆರಡು ಹತ್ತಲಿ ಇನ್ನೂರ ಇಪ್ಪತ್ತು ಇಪ್ಪತ್ತ್ಮೂರರ ಮಗ್ಗಿ ಇಪ್ಪತ್ತ್ಮೂರು ಒಂದಲಿ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಎರಡುಲಿ ನಲವತ್ತಾರು ಇಪ್ಪತ್ತ್ಮೂರು ಮೂರಲಿ ಅರುವತ್ತೊಂಬತ್ತು ಇಪ್ಪತ್ತ್ಮೂರು ನಾಲ್ಕಲಿ ತೊಂಬತ್ತೆರಡು ಇಪ್ಪತ್ತ್ಮೂರೈದಲಿ ನೂರ ಹದಿನೈದು ಇಪ್ಪತ್ತ್ಮೂರು ಆರಲಿ ನೂರ ಮೂವತ್ತೆಂಟು ಇಪ್ಪತ್ತ್ಮೂರು ಏಳಲಿ ನೂರ ಅರವತ್ತೊಂದು ಅರುವತ್ತೊಂದು ಇಪ್ಪತ್ತ್ಮೂರೆಂಟ್ಲಿ ನೂರ ಎಂಬತ್ತ್ನಾಲ್ಕು ಇಪ್ಪತ್ತ್ಮೂರು ಒಂಬತ್ತಲಿ ಇನ್ನೂರ ಏಳು ಇಪ್ಪತ್ಮೂರು ಹತ್ತಲಿ ಇನ್ನೂರ ಮೂವತ್ತು ಇಪ್ಪತ್ನಾಲ್ಕರ ಮಗ್ಗಿ ಇಪ್ಪತ್ತ್ನಾಲ್ಕು ಒಂದಲಿ ಇಪ್ಪತ್ತ್ನಾಲ್ಕು ಇಪ್ಪತ್ನಾಲ್ಕೆರಲ್ಲಿ ನಲವತ್ತೆಂಟು ಇಪ್ಪತ್ನಾಲ್ಕು ಮೂರಲಿ ಎಪ್ಪತ್ತೆರಡು ಇಪ್ಪತ್ನಾಲ್ಕು ನಾಲ್ಕಲಿ ತೊಂಬತ್ತಾರು ಇಪ್ಪತ್ನಾಲ್ಕೈಲಿ ನೂರ ಇಪ್ಪತ್ತು ಇಪ್ಪತ್ನಾಲ್ಕು ಆರಲಿ ನೂರ ನಲವತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತ್ನಾಲ್ಕೇಳಲಿ ನೂರ ಅರವತ್ತೆಂಟು ఇప్పలీ నూర తొంభత్తెరడు ఇప్పత్ ఇన్నూర హాల్కత్ ఇన్నూర నలవత్ ఇప్పదర మగ్గి ఇప్ప ఇప్ప ఇప్పలీ ఐవత్ ఇప్ప ఎప్ప ఇప్ప నూరు ఇప్ప ఇప్పదు ಇಪ್ಪತ್ತೈದು ಆರಲಿ ನೂರ ಐವತ್ತು ಇಪ್ಪತ್ತೈದು ಹೇಳಿ ನೂರ ಎಪ್ಪತ್ತೈದು ಇಪ್ಪತ್ತೈದು ಎಂಟಲಿ ಇನ್ನೂರು ಇಪ್ಪತ್ತೈದು ಒಂಬತ್ತಲಿ ಇನ್ನೂರ ಇಪ್ಪತ್ತೈದು ಇಪ್ಪತ್ತೈದತ್ತುಲಿ ಇನ್ನೂರ ಐವತ್ತು ಇಪ್ಪತ್ತಾರರ ಮಗ್ಗಿ ಇಪ್ಪತ್ತಾರು ಒಂದಲಿ ಇಪ್ಪತ್ತಾರು ಇಪ್ಪತ್ತಾರು ಎರಡು ಐವತ್ತೆರಡು ಇಪ್ಪತ್ತಾರು ಮೂರಲಿ ಎಪ್ಪತ್ತೆಂಟು ఇప్పతారు నీ నూర నాలుగు ఇప్పర మూవత్ ఇప్ప నూర ఐవత్ ఇప్ప నూర ఎంబత్తెడు ఇప్పలీ ఇన్నూర ఎంటు ఇప్ప ఇన్నూర మూవత్నా ఇప్పర అరవత్ ఇప్పర 27 వన్లి ఇప్ప ಇಪ್ಪತ್ತೇಳರಲ್ಲಿ ಐವತ್ನಾಲ್ಕು ಇಪ್ಪತ್ತೇಳುಮೂರಲ್ಲಿ ಎಂಬತ್ತೊಂದು ಇಪ್ಪತ್ತೇಳು ನಾಲ್ಕಲ್ಲಿ ನೂರ ಎಂಟು ಇಪ್ಪತ್ತೇಳೈರಲ್ಲಿ ನೂರ ಮೂವತ್ತೈದು ಇಪ್ಪತ್ತೇಳರಲ್ಲಿ ನೂರ ಅರವತ್ತೆರಡು ಇಪ್ಪತ್ತೇಳು ಇಪ್ಪತ್ತೇಳಲ್ಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೇಳು ಇಪ್ಪತ್ತೇಳೆಂಟಲಿ ಇನ್ನೂರ ಹದಿನಾರು ಇಪ್ಪತ್ತೇಳು ಒಂಬತ್ತಲಿ ಇನ್ನೂರ ನಲವತ್ತ್ಮೂರು ಇಪ್ಪತ್ತೇಳತ್ಲಿ ಇನ್ನೂರ ಎಪ್ಪತ್ತು ಇಪ್ಪತ್ತೆಂಟರ ಮಗ್ಗಿ ಇಪ್ಪತ್ತೆಂಟು ಒಂದ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟರಲ್ಲಿ ಐವತ್ತಾರು ಇಪ್ಪತ್ತೆಂಟು ಮೂರಲ್ಲಿ ಎಂಬತ್ನಾಲ್ಕು ಇಪ್ಪತ್ತೆಂಟು ನಾಲ್ಕಲ್ಲಿ ನೂರ ಹನ್ನೆರಡು ಇಪ್ಪತ್ತೆಂಟೈದಲಿ ನೂರ ನಲವತ್ತು ಇಪ್ಪತ್ತೆಂಟಾರಲ್ಲಿ ನೂರ ಅರವತ್ತೆಂಟು ಇಪ್ಪತ್ತೆಂಟು ನೂರ ತೊಂಬತ್ತಾರು ಇಪ್ಪತ್ತೆಂಟೆಂಟಲಿ ಇನ್ನೂರ ಇಪ್ಪತ್ತ್ನಾಲ್ಕು ಇಪ್ಪತ್ತೆಂಟು ಒಂಬತ್ತಲಿ ಇನ್ನೂರ ಐವತ್ತೆರಡು ಇಪ್ಪತ್ತೆಂಟು ಹತ್ತಲಿ ಇನ್ನೂರ ಎಂಬತ್ತು ಇಪ್ಪತ್ತೊಂಬತ್ತರ ಮಗ್ಗಿ ಇಪ್ಪತ್ತೊಂಬತ್ತೊಂದಲಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತೆರಡುಲಿ ಐವತ್ತೆಂಟು ಇಪ್ಪತ್ತೊಂಬತ್ತ್ಮೂರಲ್ಲಿ ಎಂಬತ್ತೇಳು ಇಪ್ಪತ್ತೊಂಬತ್ತ್ನಾಲ್ಕಲಿ ನೂರ ಹದಿನಾರು ಇಪ್ಪತ್ತೊಂಬತ್ತೈದಲಿ ನೂರ ನಲವತ್ತೈದು ಇಪ್ಪತ್ತೊಂಬತ್ತಾರಲ್ಲಿ ನೂರ ಎಪ್ಪತ್ನಾಲ್ಕು ಇಪ್ಪತ್ತೊಂಬತ್ತೇಳಲ್ಲಿ ಇನ್ನೂರ ಮೂರು ಇಪ್ಪತ್ತೊಂಬತ್ತೆಂಟಲಿ ಇನ್ನೂರ ಮೂವತ್ತೆರಡು ಇಪ್ಪತ್ತೊಂಬತ್ತೊಂಬತ್ತಲಿ ಇನ್ನೂರ ಅರವತ್ತೊಂದು ಇಪ್ಪತ್ತೊಂಬತ್ತು ಹತ್ತಲಿ ಇನ್ನೂರ ತೊಂಬತ್ತು ಮೂವತ್ತರ ಮಗ್ಗಿ ಮೂವತ್ತೊಂದ್ಲಿ ಮೂವತ್ತು ಮೂವತ್ತೆರಡ್ಲಿ ಅರವತ್ತು ಮೂವತ್ತ್ಮೂರಲ್ಲಿ ತೊಂಬತ್ತು ಮೂವತ್ತ್ನಾಲ್ಕಲಿ ನೂರ ಇಪ್ಪತ್ತು ಮೂವತ್ತೈದು ನೂರ ಐವತ್ತು ಮೂವತ್ತಾರ್ಲಿ ನೂರ ಎಂಬತ್ತು ಮೂವತ್ತೇಳಲಿ ಇನ್ನೂರ ಹತ್ತು ಮೂವತ್ತೆಂಟಲಿ ಇನ್ನೂರ ನಲವತ್ತು ಮೂವತ್ತೊಂಬತ್ತು ಇನ್ನೂರ ಎಪ್ಪತ್ತು ಮೂವತ್ತು ಹತ್ತಲಿ ಮುನ್ನೂರು ಥ್ಯಾಂಕ್ ಯು ಥ್ಯಾಂಕ್ಸ್ ಫಾರ್ ವಾಚಿಂಗ್ ಪ್ಲೀಸ್ ಸಬ್ಸ್ಕ್ರೈಬ್ ಟು ಅವರ್ ಚಾನಲ್ ಥ್ಯಾಂಕ್ ಯು ಒನ್ಸ್ ಅಗೇನ್